ಎಲ್ಲರಿಗೂ ನಮಸ್ಕಾರ, welcome back to my channel. ಇನ್ನೇನು ಬಿಸಿಲು ಕಾಲ ಬಂದೈತೆ, ಬಿಸಿಲು ಕಾಲದಲ್ಲಿ ಸಂಡಿಗೆನಂತೆ, ಪಿಕ್ಕಲ್ಸು, ಉಪ್ಪಿನಕಾಯಿ ಈ ಥರ ಎಲ್ಲ ಮಾಡಿ ಇಕ್ಕೋತಾ ಇರ್ತೀವಿ. ಒಂದು ಸತಿ ಮಾಡಿಕೊಂಡ್ರೆ ಸಾಕು, ಮಿನಿಮಮ್ ಅಂದ್ರೂ ಆರು ತಿಂಗಳು, ಐದು ತಿಂಗಳು, ಒಬ್ಬೊಬ್ಬರು ಒಂದು ವರ್ಷವೂ ಸ್ಟೋರ್ ಮಾಡ್ಕೊಂಡು ಇಕ್ಕೋತಾರೆ. ಸಿಂಪಲ್ಲಾಗಿ ಈ ಥರ ಒಂದು ಸತಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಬೇಳೆ ಸಾರು ಮಾಡಿದಾಗ, ಇಲ್ಲಾಂದರೆ ಏನಾದರೂ ರಸ ಆ ಥರ ಮಾಡಿದಾಗ, ಯಾರಾದರೂ ಬಂದಾಗ, ಇಲ್ಲಾಂದರೆ ನಂಚ್ಕೊಳ್ಳೋಕೆ ಏನಾದರೂ ಬೇಕು ಅಂದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಂಬ ಕಡಿಮೆ ಕಡಿಮೆ ಸಮಯದಲ್ಲಿ ಆರಾಮಾಗಿ ಆಡ್ಕೊಂಡು ಆಡ್ಕೊಂಡು ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ, ಈಸಿಯಾಗಿ ಕೂಡ ಮಾಡ್ಕೋಬೋದು. ಯಾವ ಥರ ಮಾಡ್ಕೊಳ್ಳೋದು, ಯಾವ ಥರ ಇದನ್ನು ಮಾ ಸ್ಟೋರ್ ಮಾಡ್ಕೊಳ್ಳೋದು, ಯಾವ ಥರ ಮಾಡ್ಕೋಬೇಕು ಅನ್ನೋದು ವಿಡಿಯೋದಲ್ಲೇನು ಹೇಳ್ಕೊಡ್ತೀನಿ. ಕೊನೆವರೆಗೂ ಸ್ಕಿಪ್ ಮಾಡಿದ್ರೆ ನೋಡಿ, ಆವಾಗೇ ಗೊತ್ತಾಗೋದು ಇದು ಯಾವ ಥರ ಮಾಡ್ಕೋಬೇಕು ಅಂತ. ಇದಕ್ಕೆ ಗ್ಯಾಸು ಆ ಥರ ಏನೂ ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಫಸ್ಟ್ ಆದರೆ ಒಂದು ಬಾಕ್ಸ್ ತಗೊಂಡಿದ್ದೀನಿ. ಒಂದು ಬಾಕ್ಸಲ್ಲಿ ಒಂದು ಲೋಟ ಅಷ್ಟು ನಾನು ಸಬ್ಬಕ್ಕಿ ತಗೊಂಡಿದ್ದೀನಿ. ಅದು ದೊಡ್ಡದಾದರೂ ಪರವಾಗಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದೇ ಹಾಕಬೇಕು ಚಿಕ್ಕ ಬಾ ಚಿಕ್ಕದೇ ಹಾಕಬೇಕು ಅಂತೇನಿಲ್ಲ. ನಾನು ಒಂದು ಕಪ್ ಆಗೋಷ್ಟು ಸಬ್ಬಕ್ಕಿ ಅನ್ನೋದು ತಗೊಂಡಿದ್ದೀನಿ. ಇದನ್ನು ಎರಡರಿಂದ ಮೂರು ಸತಿಯಷ್ಟು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಯಾಕೆ ಅಂಗಡಿಯಿಂದ ತಂದಿರ್ತೀವಲ್ಲ, ಅದಕ್ಕೆ ಒಂದು ಎರಡು ಸತಿಯಷ್ಟು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಇದು ವಾಶ್ ಮಾಡಿಕೊಂಡು ಈ ನೀರೆಲ್ಲ ಒಂದು ಕಡೆ ಆ ಕಡೆ ಬಗ್ಸ್ಕೊಂಬಿಡೋಣ. ಮತ್ತು ನೋಡಿ, ಒಂದು ಕಪ್ಪಷ್ಟು ಸಬ್ಬಕ್ಕಿಗೆ ಎರಡು ಕಪ್ ಆಗೋಷ್ಟು ನಾನು ನೀರನ್ನು ಸೇರಿಸ್ತಾ ಇದ್ದೀನಿ. ಇದು ಮಾಮೂಲಿನೇ ಕೋಲ್ಡ್ ವಾಟರ್, ಮಾಮೂಲಿ ನಾವು ಯಾವ ನೀರು ಕುಡಿತೀವೋ ಅದನ್ನೇ ಎರಡು ಕಪ್ ಆಗೋಷ್ಟು ಸೇರಿಸ್ಬಿಟ್ಟು ಒಂದು ಮೂರಿಂದ ನಾಲ್ಕು ಗಂಟೆಯಷ್ಟು ನೆನೆಯೋಕೆ ಬಿಡಬೇಕು. ಹಾಗೆ ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಒಂದು ಮೂರಿಂದ ನಾಲ್ಕು ಗಂಟೆ ಅಷ್ಟವರೆಗೂ ಚೆನ್ನಾಗಿ ನೆನಿಬೇಕು ಅದನ್ನು. ನೋಡಿ, ಇವಾಗ ಫೋರ್ ಅವರ್ಸ್ ಆಗೈತೆ. ಇದಕ್ಕೆ ನಾವು ಚೆನ್ನಾಗಿ ಬಿಸಿ ಮಾಡ್ಕೊಂಡಿರೋ ನೀರನ್ನೋದು ಆವಾಗಲೇ ಎರಡು ಆಲ್ರೆಡಿ ಎರಡು ಎರಡು ಲೋಟ ಅಷ್ಟು ಹಾಕಿದ್ದೀವಿ. ಇವಾಗ ನಾಲ್ಕು ಲೋಟ ಅಷ್ಟು ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಟೋಟಲ್ ಬಂದು ಸಿಕ್ಸ್ ಲೋಟ, ಆರು ಲೋಟ ಅನ್ನೋದು ಸೇರಿಸ್ಕೋಬೇಕು. ಫಸ್ಟ್ ಎರಡು ಫಸ್ಟ್ ಎರಡು, ಇವಾಗ ಬಿಸಿನೀರು ಅನ್ನೋದು ನಾಲ್ಕು ಸೇರಿಸ್ಕೊಂಡು ಮತ್ತು ಮುಚ್ಚಳ ಮುಚ್ಚಿಬಿಟ್ಟು ನಾವು ಓ ನೈ ನೈಟ್ ಟೈಮ್ ಏನಾದರೂ ಹಾಕೋಂಗಿದ್ರೆ ಅಥವಾ ಓವರ್ ನೈಟ್ ಬಿಟ್ಬಿಡಿ, ನೆನೆಸ್ಬಿಟ್ಟು ಒಂದು ಅಟ್ಲೀಸ್ಟ್ ಏಯ್ಟ್ ಅವರ್ಸ್ ಆದರೂ ನೆನಿಬೇಕು ಈ ಥರ, ಆವಾಗೇ ಚೆನ್ನಾಗಿ ಬರೋದು. ಏಯ್ಟ್ ನೈಟ್ ನೆನೆ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಇಟ್ಟಿದ್ದೆ. ನೋಡಿ, ಮಾರ್ನಿಂಗು ಒಂದು ಟೆನ್ ಓ ಟೆನ್ ಓ ಕ್ಲಾಕ್ ಹಂಗಾಗೈತೆ. ಆವಾಗ ಚೆನ್ನಾಗೆ ಸಾಫ್ಟ್ ಆಗಿಬಿಟ್ಟೈತೆ. ಈ ಥರ ಆಗಬೇಕು, ಮುಟ್ಕೊಂಡು ಒಳಗಡೆ ಎಲ್ಲ ಸಾಫ್ಟ್ ಇರಬೇಕು. ಆವಾಗೇ ನಮಗೆ ಇದು ಚ ಸಂಡಿಗೆ ಅನ್ನೋದು ತುಂಬ ಚೆನ್ನಾಗಿ ಬರೋದು. ಇದು ಚೆನ್ನಾಗಿ ನೆಂದೈತೆ. ಇವಾಗ ನಾವು ಮಿಕ್ಸಿ ಜಾರ್ ತಗೊಂಡು ಅದೇ ನೀರಿಗೆ ನಾವು ಎಕ್ಸ್ಟ್ರಾ ನೀರೇನು ಬೇಕಾಗಿಲ್ಲ, ಯಾವ ನೀರು ಇತ್ತೋ ಅದೇ ನೀರಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಥರ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ನುಣ್ಣಗಿರಬೇಕು. ಇದನ್ನೊಂದು ಒಂದು ಸ್ವಲ್ಪ ದೊಡ್ಡದಾಗಿರೋದು ಒಂದು ಬೌಲ್ಗೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಎಕ್ಸ್ಟ್ರಾ ನೀರು, ಇದನ್ನು ಕಾಯಿಸಬೇಕು, ಸ್ಟವ್ ಆ ಥರ ಏನು ಬೇಕಾಗಿಲ್ಲ. ಬರೀ ನಾವು ಮಿಕ್ಸಿ ಜಾರಲ್ಲಿ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ನುಣ್ಣಗೆ ಮಾಡಿ ಪೇಸ್ಟ್ ಮಾಡಿಕೊಂಡು ಒಂದು ಬಟ್ಲಿಗೆ ಹಾಕ್ಕೊಂಡ್ರೆ ಸಾಕು. ಮತ್ತು ನೆಕ್ಸ್ಟ್ ಇನ್ನು ಅರ್ಧ ಆಯ್ತಲ್ಲ, ಅದನ್ನು ಸೇಮ್ ಅದೇ ಥರ ಮಿಕ್ಸಿಗೆ ಹಾಕ್ಕೊಂಡು ನಾನು ಇಟ್ಕೋತಾ ಇದ್ದೀನಿ.
ನಾವು ಆವಾಗಲೇ ಯಾವುದಕ್ಕೆ ಹಾಕ್ಕೊಂಡ್ವೋ ಅದಕ್ಕೆ ಸೇರಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ ಈ ಸಂಡಿಗೆ ಅನ್ನೋದು. ಸಬ್ಬಕ್ಕಿ ಎಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಮಾಡಿಕೊಂಡ್ರೆ ಮಿನಿಮಮ್ ಒಂದು ಆರು ತಿಂಗಳು ಆರಾಮಾಗಿ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡ್ಬೇಕು. ಇದಕ್ಕೆ ನಾನು ಸ್ವಲ್ಪನೂ ಸಾಲ್ಟ್ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಏನು ಬೇಕಾಗಿಲ್ಲ ಸಂಡಿಗೆಗೆ. ಒಂದು ಸ್ವಲ್ಪ ಅಷ್ಟು, ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಕಲಿಸ್ಕೋಬೇಕು ಇದನ್ನು. ಇದಕ್ಕೆ ಬಿಸಿಲು ಬೇಕು ಆ ಥರ ಏನು ಬೇಕಾಗಿಲ್ಲ, ಬರೀ ಫ್ಯಾನ್ ಗಾಳಿ ಇದ್ದರೆ ಸಾಕು. ಸ್ಟವ್ ಕೂಡ ಏನು ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೊಂಬಿಡ್ಬೋದು ಈಸಿಯಾಗಿ. ಅದು ನೆನೆಯೋದೊಂದೇ ನಮಗೆ ತುಂಬ ಟೈಮ್ ಹಿಡಿಯುತ್ತೆ, ಮಿಕ್ಕಿದ್ದೆಲ್ಲ ನಾವು ಆರಾಮಾಗಿ ಮಾಡ್ಕೊಂಬಿಡ್ಬೋದು. ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಈ ಥರ ಸೀರೆ ಕವರ್ ಬರುತ್ತಲ್ಲ, ಇದನ್ನು ಕ್ಲಾತ್ ಮೇಲೆ ಪಂಚೆ ಮೇಲೆ ಆ ಥರ ಏನು ಹಾಕೋಕ್ಕೆ ಹೋಗ್ಬಿಡಿ, ಅದು ಅಂಟ್ಕೊಂಬಿಡುತ್ತೆ. ಈ ಥರ ಮಾಮೂಲಿ ಸ್ಯಾರಿ ಕವರ್ಸ್ ಬರುತ್ತಲ್ಲ, ಆ ಕವರಲ್ಲಿ ಒಂದು ಸತಿ ಹಾಕಿ. ಅದು ನಾವೇನು ಕುದಿಸಿರೋದಿಲ್ವ, ಪ್ಲಾಸ್ಟಿಕ್ ಮೇಲೆ ಹಾಕಿದ್ರೆ ಹಾಕ್ಬಾರ್ದು ಹಂಗಂತ ಏನೂ ಇಲ್ಲ, ನಾವು ಬರೀ ಮಿಕ್ಸಿಗೆ ಹಾಕ್ಬಿಟ್ಟು ಹಾಕ್ತಾ ಇರೋದಲ್ಲ, ಸರೋಗುತ್ತೆ. ಈ ಥರ ಮತ್ತು ಒಣಗಿದ್ರೆ ನೀಟಾಗಿ ಬಂದ್ಬಿಡುತ್ತೆ. ಅದೇ ನಾವು ಕ್ಲಾತ್ ಮೇಲೆ ಬಟ್ಟೆ ಮೇಲೆ ಹಾಕಿದ್ರೆ ಅದು ಅಂಟ್ಕೊಂಡ್ಬಿಡುತ್ತೆ, ಅಷ್ಟು ನೀಟಾಗಿ ಬರೋದಿಲ್ಲ. ಈ ಥರ ಕವರಲ್ಲಿ ಯೂಸ್ ಮಾಡಿ ನಾವು, ಯಾಕಂದರೆ ನಾವೇನು ಬೇಯಿಸಿಲ್ಲ, ಬಿಸಿ ಬಿಸಿ ಏನು ಹಾಕ್ತಾಯಿಲ್ಲ, ನಾವು ಸೇಮ್ ಮಿಕ್ಸಿಗೆ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಹಾಕ್ತಾ ಇರೋದ್ರಿಂದ ನಾವು ಬಿಸಿಲಲ್ಲಿ ಕೂಡ ಒಣಗಿಸೋದಿಲ್ವಲ್ಲ, ಫ್ಯಾನ್ ಕೆಳಗಡೆನೇ ಒಣಗಿಸ್ತಾ ಇರೋದು, ಆರಾಮಾಗಿ ಬಂದ್ಬಿಡುತ್ತೆ. ಬಿಸಿಲಲ್ಲಿ ಹಾಕಿದ್ರೆ ಕೂಡ ನಮಗೆ ಕವರಲ್ಲಿ ಏನು ಇದಾಗಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಬಟ್ಟೆಗಿಂತ ಕವರನ್ನೇ ಸ್ವಲ್ಪ ಕವರ್ ಕವರ್ ಮೇಲೇ ಹಾಕೋಕ್ಕೆ ಇದು ಮಾಡಿ. ನಾವು ಒಂದು ಸ್ಪೂನ್ ತೊಗೊಂಡು ನಮ್ಗೆ ಯಾವ ಎಷ್ಟೆಷ್ಟು ದೊಡ್ಡದು ಬೇಕೋ ಅಷ್ಟೆಷ್ಟು ನೀಟಾಗಿ ಎಲ್ಲನೂ ಸಂಡಿಗೆನೂ ಹಾಕ್ಕೋಬೇಕು. ಇದಕ್ಕಷ್ಟೇ ನಾವು ಉಪ್ಪು, ಜೀರಿಗೆ, ಸಬ್ಬಕ್ಕಿ ಇಷ್ಟು ಬಿಟ್ಟರೆ ಬೇರೆ ನಾವೇನು ಸೇರಿಸ್ತಾ ಇಲ್ಲ. ತುಂಬಾ ಈಸಿಗೆ ಮಾಡ್ಕೋಬೋದು, ಟೇಸ್ಟ್ ಮಾತ್ರ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀಟಾಗಿ ಎಲ್ಲನೂ ಹಾಕ್ಕೋತಾಯಿದ್ದೀನಿ. ನಾವು ಫ್ಯಾನ್ ಕೆಳಗಡೆ ಆದರೆ ಒಂದು ಟೂ ಡೇಸ್ ಅಷ್ಟು ನಾವು ಒಣಗಿಸ್ಬೇಕಾಗುತ್ತೆ. ಇಲ್ಲ ನಮ್ಗೆ ಬಿಸಿಲಲ್ಲಿ ಏನಾದರೂ ಬಿಸಿಲೈತೆ, ನಮ್ಮ ಬಿಸಿಲಲ್ಲಿ ಒಣಸ್ಕೋಬೋದು ಅಂದರೆ ಬೆಳಗ್ಗೆ ಹಾಕಿದ್ರೆ ಸಾಕು, ಸಾಯಂಕಾಲ ಅಷ್ಟಕ್ಕೆ ಕ್ಲೀನಾಗಿ ಅದೆಲ್ಲ ಫುಲ್ಲು ಒಣಗಿರುತ್ತೆ. ನಮಗೆ ಬಿಸಿಲಲ್ಲಾದರೆ ಒನ್ ಡೇ ಸಾಕು. ಅದೇ ಫ್ಯಾನ್ ಕೆಳಗಡೆ ಮನೆಯಲ್ಲೇ ಒಣಸ್ಕೋಬೇಕು ಅಂದರೆ ಟೂ ಡೇಸ್ ಇಡಲೇಬೇಕು, ಅದು ಒಣಗೋದು ಸ್ವಲ್ಪ ಲೇಟ್ ಆಗುತ್ತೆ. ಫುಲ್ ಎಲ್ಲ ನಾನು ಹಾಕ್ಕೊಂಡು ಇದೇ ಥರ ಇಟ್ಕೋತಾ ಇದ್ದೀನಿ. ನಮ್ಗೆ ಯಾವ ಥರ ಬೇಕೋ ಅಷ್ಟು ಅದೇ ಇದರಲ್ಲಿ ಹಾಕ್ಕೋಬೋದು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು, ನಮ್ಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಬೇಕು ಅಂದರೆ ನಾನು ಸ್ವಲ್ಪ ಹಾಕ್ಕೊಂಡು ತೋರಿಸ್ಕೊಡ್ತಾಯಿದ್ದೀನಿ. ಆ ಥರ ನೋಡಿ ಕ್ಲೀನಾಗಿ ನಾನು ಇದು ಒಣಗಿಸಿರೋದು. ಟೂ ಡೇಸ್ ನಾನು ಒಣಗಿಸಿದ್ದೆ, ಬಿಸಿಲಲ್ಲಿ ಏನು ಇಟ್ಟಿರಲಿಲ್ಲ ನಾನು. ಟೂ ಡೇಸು ಒಣ ಹಾಕಿದ್ದಿದ್ದು ಬಿ ಫ್ಯಾನ್ ಕೆಳಗಡೆನೇ ಇಟ್ಟಿದ್ದು. ನೀಟಾಗಿ ಡ್ರೈ ಆಗೈತೆ ನೋಡಿ, ಒಣಗಾಗಿ ಒಣಗೈತೆ. ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅದಕ್ಕೆ ನಾವು ನೀರು ಹಾಕೋಷ್ಟು ಏನೂ ಇಲ್ಲ. ಬಟ್ಟೆಗಾದರೆ ನೀರು ಹಿಂದೆ ಆ ಥರ ಚೆಲ್ಲಬೇಕಾಗುತ್ತೆ, ಇದಕ್ಕೇನೂ ಇಲ್ಲ ನೋಡಿ, ಎಷ್ಟು ನೀಟಾಗಿ ಬಂದ್ಬಿಡುತ್ತೋ.
ತೆಗೆ ಸುಮ್ಮನೆ ಹಿಂಗಂದರೆ ಸಾಕು, ಆರಾಮಾಗಿ ಬಂದ್ಬಿಡುತ್ತೆ. ಅದಕ್ಕೆ ಕವರನ್ನೇ ಇದು ಮಾಡಿ ನಮ್ಗೆ, ಯಾಕಂದರೆ ನಾವು ಅದನ್ನು ಕಾಯಿಸೋದು ಕುದಿಸೋದು ಆ ಥರ ಏನಿಲ್ವಲ್ಲ, ಡೈರೆಕ್ಟ್ ನಾವು ಮಿಕ್ಸಿಗೆ ಹಾಕ್ಬಿಟ್ಟು ಹಾಕೋದ್ರಿಂದ ಅದು ನಮಗೆ ಪ್ಲಾಸ್ಟಿಕ್ ಆಗ ಪ್ಲಾಸ್ಟಿಕ್ ಮೇಲೆ ಹಾಕೋದು ಆ ಥರ ಏನು ಎಫೆಕ್ಟ್ ಏನಿದು ಹಾಕೋದಿಲ್ಲ. ಆರಾಮಾಗಿ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಬಿಟ್ಟು ಈ ಥರ ರಿಮೂವ್ ಮಾಡ್ಕೋಬೋದು ಆರಾಮಾಗಿ. ಟೂ ಡೇಸ್ ಇಟ್ಟರೆ ಸಾಕು. ಇಲ್ಲ ನಾವು ಬಿಸಿಲೈತೆ, ನಮ್ಗೆ ಬಿಸಿಲಿಗೆ ಚೆನ್ನಾಗಿ ಇಟ್ಕೋಬೋದು ಅಂದರೆ ಆರಾಮಾಗಿ ಇಟ್ಕೋಬೋದು. ಬಿಸಿಲಲ್ಲಿ ಕೂಡ ಇಟ್ಬಿಟ್ಟು ಏನು ಇದು ಪ್ರಾಬ್ಲಮ್ ಆಗೋಲ್ಲ, ಅದು ಅಂಟ್ಕೊಳ್ಳೋದಾಗಲಿ ಆ ಥರ ಏನೂ ಇಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಬಟ್ಟೆಗಿಂತ ಈ ಥರ ಕವರ್ ಮೇಲೇ ನೀಟಾಗಿ ಬರುತ್ತೆ. ತುಂಬ ಈಸಿಗೆ ಮಾಡ್ಕೋಬೋದು. ಅದು ನೆನೆಸೋದೊಂದೇ ನಮಗೆ ಟೈಮ್ ಅನ್ನೋದು ಇದಾಗೋದು, ಬಟ್ಟು ಮಾಡೋದಂತೂ ತುಂಬಾ ಈಸಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಒಂದು ಸತಿ ಟ್ರೈ ಮಾಡಿದ್ರೆ ಆರು ತಿಂಗಳು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನೋಡಿ, ಒಂದು ಕವರ್ಗೆ ಇಷ್ಟೊಂದು ಹಾಕ್ಕೊಂಡು ನಾನು ಎರಡು ಕವರ್ ಅಷ್ಟಾಗಿತ್ತು, ಇದು ಇನ್ನೊಂದು ಕವರ್ ಇದು ಆಗೈತೆ. ಎಷ್ಟು ಒಣಗಿದ್ರೆ ಕೂಡ ನೀಟಾಗಿ ತೆಗಿಯೋಷ್ಟಿಗೆ ನೀಟಾಗಿ ಬಂದ್ಬಿಡುತ್ತೆ. ನಾವು ಎಷ್ಟಾದರೂ ಆರಾಮಾಗಿ ವಿತಿನ್ ಸೆಕೆಂಡ್ಸಲ್ಲಿ ತೆಗೆದುಬಿಡ್ಬೋದು. ಅದು ಅಂಟ್ಕೊಳ್ಳೋದಾಗಲಿ ಆ ಥರ ಏನೂ ಇಲ್ಲ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಈಸಿಗೆ ಮಾಡ್ಕೋಬೋದು. ಇದು ಮಕ್ಕಳಿಂದ ಹಿಡಿದು ಕೂಡ ಎಲ್ಲರೂ ಮಾಡ್ಕೋಬೋದು, ಅಷ್ಟು ಈಸಿಗೆ ಮಾಡ್ಕೋಬೋದು. ಟೇಸ್ಟ್ ಮತ್ತು ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ಈ ಸಂಡಿಗೆ ಅನ್ನೋದು. ನೀಟಾಗಿ ಎಲ್ಲನೂ ರಿಮೂವ್ ಮಾಡ್ಕೋತಾ ಇದ್ದೀನಿ. ರಿಮೂವ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಹಾಫ್ ಆನ್ ಅವರನ್ನು ನಾವು ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಒಂದು ಬಿಸಿಲಲ್ಲೇ ಇಲ್ಲಾಂದರೆ ಫ್ಯಾನ್ ಕೆಳಗಡೆ ಒಂದು ಹಾಫ್ ಆನ್ ಅವರ್ ಇಟ್ಟರೆ ಸಾಕು. ಮತ್ತು ನಾವು ಸ್ಟೋರ್ ಮಾಡ್ಕೋಬೋದು. ಯಾಕಂದರೆ ಏನಾದರೂ ಮಧ್ಯದಲ್ಲಿ ಏನಾದರೂ ನಮಗೆ ತೇವ ಆ ಥರ ಏನಾದರೂ ಇದ್ದರೆ ಅದು ಸ್ಟೋರ್ ಮಾಡಿದಾಗ ಮತ್ತೆ ಅದು ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಒಂದು half an hour one hour ನಮಗೆ ಬಿಸಿಲಲ್ಲಿ ಇಟ್ಬಿಟ್ಟು ಇಲ್ಲಾಂದರೆ ಫ್ಯಾನ್ ಕೆಳಗಡೆ ಇಟ್ಬಿಟ್ಟು ಆರಾಮಾಗಿ ನಾವು ಮತ್ತೆ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ನೋಡಿ, ಎಷ್ಟು ಎರಡು ಎರಡು ಕವರ್ಗೆ ಅನ್ನೋಷ್ಟು ನಾನು ತೊಗೊಂಡಿರೋ ಒಂದು ಕಪ್ ಆಗೋಷ್ಟಿಗೆ ಇಷ್ಟು ಸಂಡಿಗೆ ಎಣ್ಣೆ ಆಗೈತೆ. ತುಂಬಾ ಈಸಿ ಮಾಡ್ಕೋಬೋದು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಎಷ್ಟು ಚೆನ್ನಾಗೈತೆ ಅನ್ನೋದು ನೋಡಿ. ನಾನು ಆ ಎಣ್ಣೆಲಿ ಕೂಡ ಒಂದು ಹಾಕ್ಬಿಟ್ಟು ನೋಡಿಸ್ತೀನಿ ನಿಮಗೆ ಸ್ವಲ್ಪ ಅನ್ನೋದು ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಅಂತ. ಟೇಸ್ಟ್ ಮಾತ್ರ ಕೂಡ ಸಖತ್ತಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ಬಟ್ ನೆನೆಸೋದೊಂದೇ ಲೇಟ್ ಆಗೋದು. ಬಟ್ ಸಂಡಿಗೆ ಒಂದು ಸತಿ ಮಾಡಿಕೊಂಡ್ರೆ ಆರಾಮಾಗಿ, ನಾವು ಜಾಸ್ತಿ ಮಾಡ್ಕೋಬೇಕು ಅಂದರೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ತಗೊಂಡು ಆರಾಮಾಗಿ ಮಾಡಿಕೊಂಡ್ರೆ ಒಂದು ಆರು ತಿಂಗಳು ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ನಮಗೆ ಅಕ್ಕಿ ಸ್ಟವ್ ಗ್ಯಾಸ್ ಮೇಲೆ ಕುದಿಸ್ಬೇಕು, ನಮ್ಗೆ ಅಕ್ಕಿ ಬೇಕು ಆ ಥರ ಏನೂ ಇಲ್ಲ. ಸಣ್ಣ ಆರಾಮಾಗಿ ಸಬ್ಬಕ್ಕಿ ಸಬ್ಬಕ್ಕಿ ಇದ್ದರೆ ಸಾಕು. ಯಾವ ಸಬ್ಬಕ್ಕಿ ಆದ್ರೂ ಪರವಾಗಿಲ್ಲ, ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ಯಾವುದಾದ್ರೂ ಪರವಾಗಿಲ್ಲ. ಹಾಕ್ಬಿಟ್ಟು ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಅನ್ನೋದು. ನಾವು ಎಷ್ಟು ಬೇಕಾದ್ರೂ ಆರಾಮಾಗಿ ತಿನ್ನೋ ಮಕ್ಕಳು ಕೂಡ ತುಂಬಾ ಇಷ್ಟ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. I hope ಈ ಇಷ್ಟ ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ನಾನೆಲ್ಲ ಫುಲ್ಲೆಲ್ಲ ಸ್ವಲ್ಪ ಅನ್ನೋದು ನಾನು ಎಣ್ಣೆಯಲ್ಲಿ ಕರ್ಕೊಂಡಿದ್ದೀನಿ. ಅಂದರೆ ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಈಸಿಗೆ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. Thank you for watching.